ಏನಿವತ್ತು ಈ ದಿನ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೋ ಆ ಒಂದು ಧರಣಿ ಸತ್ಯಾಗ್ರಹಕ್ಕೆ ಕ್ರಾಂತಿಕಾರಿ ಪಾದಯಾತ್ರೆ ಮಾಡ್ಕೊಂಡು ಬಂದಿರತಕ್ಕಂಥ ನನ್ನೆಲ್ಲ ಒಡನಾಡಿಗಳ ಪರವಾಗಿ ನಾವು ಇವತ್ತು ಸಂಪೂರ್ಣವಾದ ಬೆಂಬಲವನ್ನ ತಮಗೆ ವ್ಯಕ್ತಪಡಿಸ್ತಾ ಇದ್ದೀವಿ. ಅದ್ರ ಜೊತೆ ಪ್ರೊಫೆಸರ್ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಬಂದು ಇಲ್ಲಿ ನಿರಂತರವಾಗಿ ಧರಣಿ ಕೂತಿರ್ತಕ್ಕಂಥ ಕ್ರಾಂತಿಕಾರಿ ಪಾದಯಾತ್ರೆಗೂ ಕೂಡ ತಾವು ಬೆಂಬಲ ಕೊಟ್ಟಿರೋದನ್ನ ನಾವು ಅಭಿನಂದಿಸ್ತಾ ಇದ್ದೀವಿ. ಈ ಒಂದು ನಿಮ್ಮ ಬೇಡಿಕೆ, ಈ ಒಂದು ಬೇಡಿಕೆ ಇದು ಕೇವಲ ನಿಮ್ಮ ಬೇಡಿಕೆ ಇಲ್ಲ, ರಾಜ್ಯಾದ್ಯಂತ ಇರುವಂತ ನಮ್ಮ ಸಮುದಾಯದ ಎಲ್ಲ ಪೌರ ಕಾರ್ಮಿಕರ ಬೇಡಿಕೆ ಆಗಿರೋದ್ರಿಂದ ಸ್ನೇಹಿತರು ಹೇಳ್ದಂಗೆ ನಮ್ಮ ಬೇಡಿಕೆ ಏನಾದ್ರೂ ಈಡೇರ್ಬೇಕಂತ ಹೇಳಿದ್ರೆ ಒಂದು ನಾವು ಅಧಿಕಾರದಲ್ಲಿರ್ಬೇಕು, ಇಲ್ಲಾಂದ್ರೆ ನಾವು ಎದುರಿಸ್ತಕ್ಕಂಥ ಒಂದು ಜನಶಕ್ತಿ ಹೊಂದಿರ್ಬೇಕು, ಅಥವಾ ಯಾವ್ದಾದ್ರು ಒಂದು ಕಲೆಯನ್ನ ನಾವು ಪಡ್ಕೊಂಡಿರ್ಬೇಕು. ನಮ್ಮ ಹತ್ರ ನಮ್ಮ SC ಕ್ಷೇತ್ರಗಳಿಂದ ಆಯ್ಕೆ ಆಗಿರ್ತಕ್ಕಂಥ ರಾಜಕಾರಣಿಗಳು ಅವರು 100% ನಮ್ಮ ಪರವಾಗಿಲ್ಲ. ಯಾವತ್ತಾದ್ರೂ ಯಾವ ರಾಜಕಾರಣಿ ಆದ್ರೂ ತಮ್ಮ ಪರವಾಗಿ ಏನಾದ್ರೂ ಧ್ವನಿ ಎತ್ತಿದ ಇತಿಹಾಸ ಪುಟದಲ್ಲಿದ್ರೆ ಅದು ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಅಂತ ನಾನಿವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋಬೇಕು.
ಅವರು ನಮ್ಮ ಪೌರ ಕಾರ್ಮಿಕರನ್ನ ಕುರಿತು ಮತ್ತೆ ನಮ್ಮ ಸ್ವಚ್ಛತಾ ಕಾರ್ಮಿಕರಾದ ಆಟೋ ಚಾಲಕರನ್ನ ಸಹಾಯಕರುಗಳ ಬಗ್ಗೆ ಸುಮಾರು ವಿಚಾರಗಳನ್ನ ತಿಳಿಸಿದ್ದಾರೆ. ಆದರೆ ಇವತ್ತು ಏನು ಇಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ನಡೀತಾ ಇದೆ, ಇದಕ್ಕೆ ನಾನು ಒಂದು ದಿನ ಮಾತ್ರ ಬರಕ್ ಸಾಧ್ಯವಾಯಿತು. ಮತ್ತೆ ನಿರಂತರವಾಗಿ ನಮ್ಮ ಸ್ವಚ್ಛತಾ ಕಾರ್ಮಿಕರ ಬಗ್ಗೆನೇ ಎಲ್ಲ ಒಗ್ಗೂಡಿಸೋ ಒಂದು ಕೆಲಸ ಕಾರ್ಯಗಳು ತೋರಿಸ್ಕೊಂಡು ಈ 3-4 ದಿನದಿಂದ ಅವ್ರನ್ನ ಬಂದು ಭೇಟಿ ಮಾಡೋಕ್ಕಾಗ್ಲಿಲ್ಲ. ಆದ್ರೆ ಇನ್ನು ನಿರಂತರವಾಗಿ ನಾವು ಇಲ್ಲೇ ಪಕ್ಕದಲ್ಲೇ ಇದ್ದು ಇದೇ ವೇದಿಕೆ ಮೇಲೆ ಕುತ್ಕೊಂಡು ಅವ್ರಿಗೆ ಒಳ ಮೀಸಲಾತಿಗೆ ಜಾರಿ ಆಗೋವರೆಗೂ ನಾವು ಸಹಕಾರ ಕೊಡ್ತಾ ಇರ್ತೀರಿ. ಮತ್ತೆ ಏನು ಭಾಸ್ಕರ್ ಪ್ರಸಾದ್ ಅವರು, ಅವ್ರನ್ನ ಏನಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ತುಂಬಾ ಅದ್ಭುತವಾದಂತ ವ್ಯಕ್ತಿ ಅವರು. ಅವ್ರು ತಗೊಂಡ್ರೆ ಏನಾದ್ರು ಒಂದು ತೀರ್ಮಾನನ ಅದನ್ನ ಜಾರಿ ಮಾಡಿಸೋವರೆಗೂ ಅವ್ರು ಬಿಡಲ್ಲ. ಈಗಾಗ್ಲೇ ಸುಮಾರು ಕಿಲೋಮೀಟರ್ಗಳನ್ನ ಪಾದಯಾತ್ರೆ ಮುಖಾಂತರ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಬಂದು ಒಂದು ಕಡೆಯಲ್ಲಿ ನಿಂತು ಇವತ್ತು ಸರ್ಕಾರಕ್ಕೆ ಒಂದು ಮನವಿನ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಅವ್ರು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವಾರ ಅಲ್ಲ, ಒಂದ್ ತಿಂಗಳಲ್ಲ, ಆ ಜಾರಿ ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನಿರಂತರವಾಗಿ ಅವರು ಈ ಹೋರಾಟನ ಕೈ ಬಿಡಲ್ಲ. ಅದೇ ರೀತಿಯಲ್ಲಿ ಅವರು ಏನು ಕೈಗೆತ್ಕೊಂಡಿರೋಂಥ ಹೋರಾಟ ಒಳ ಮೀಸಲಾತಿ ಬಗ್ಗೆ ಅವರು ಈ ಜಾರಿ ಮಾಡಿಸೋವರೆಗೂ ನಾವು ಅವ್ರಿಗೆ ಪೂರ್ತಿ ಸಹಕಾರನ ಕೊಡ್ತೀವಿ. ಮತ್ತೆ ನಮ್ಮ ಚಾಲಕರು ಸಹಾಯಕರುಗಳ ಬಗ್ಗೆ ಕಡೆಯಿಂದ ಅವ್ರಿಗೆ ಪೂರ್ತಿ ಬೆಂಬಲ ನೀಡ್ತೀರಂತ ನಾವು ಎಲ್ಲರ ಸಮ್ಮುಖದಲ್ಲೂ ತಿಳಿಸ್ತಾ ಇದ್ದೀವಿ ಸರ್.